ನಾವು ಈ ಸಿನಿ ಬಿಲ್ನ ತಂದಿದ್ದೀವಿ. ಸಿನಿ ಬಿಲ್ನಲ್ಲಿ ಇಲ್ಲಿರ್ತಕ್ಕಂಥ ಪ್ರೊಡ್ಯೂಸರ್ಸ್ ಬಂದ್ಬಿಟ್ಟು ನಮ್ಮನ್ನು ಹೇಳಿದ್ರು ಕೂಡ ಅವರು, ಯಾಕಂದರೆ they are right in their own way, I respect them. ಈ ಸಿನಿ ಬಿಲ್ ಏನಂತಂದರೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೀನಿ. ಸಿನಿ ಬಿಲ್ನಲ್ಲಿ ಯಾಕೆ ಉದ್ದೇಶಪೂರ್ವಕವಾಗಿ ನಾನು ಸಿನಿ ಬಿಲ್ ತಂದಂತಂದರೆ, ಈ ಫಿಲಿಮ್ ಇಂಡಸ್ಟ್ರಿನಲ್ಲಿ ಭಾಳಷ್ಟು ಜನ ಕೆಲಸ ಮಾಡ್ತಾರೆ, ಅವ್ರಿಗೆ ಯಾವ ರೀತಿಯಾದಂಥ ಸೋಷಿಯಲ್ ಸೆಕ್ಯೂರಿಟಿ ಇಲ್ಲ. ನಾವು ಅದನ್ನು ಮನಗಂಡಿರ್ತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗೆ ಹೋಗಿ ಈ ಬಿಲ್ಲನ್ನು ನಾವು ಅಸೆಂಬ್ಲಿಲಿ ಮಂಡನೆ ಮಾಡಿದಾಗ ಚರ್ಚೆಗೊಳಗೊಂಡು ಎರಡೂ ಪಾರ್ಟಿಗಳಿಂದ ಬಹುಮತವಾಗಿ ಇದು ಆಗ್ಬೇಕಂತಕ್ಕಂಥ ಅಭಿಪ್ರಾಯ ಬಂದ ನಂತರ ಈ ಬಿಲ್ನ ತಂದ್ವಿ. ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ ಅವ್ರ ಬಗ್ಗೆ ಸ್ವಲ್ಪ ಇದ್ರ ಬಗ್ಗೆ ಸಹಮತ ಇಲ್ಲ, ಆದರೆ ಲಾರ್ಜರ್ ಇಂಟ್ರೆಸ್ಟ್ ನೋಡಿದ್ರೆ on every ticket we are charging one percent to two percent rupees. Apart from that, equal contribution will come from the government of Karnataka, so that that money will be a corpus. So any person who's working in the film industry today, perhaps from ನಿಮ್ ಕ್ಯಾಮರಾಮನ್ ಇರ್ಬೋದು, ಸ್ಪಾಟ್ ಬಾಯ್ ಇರ್ಬೋದು, ಸೈಡ್ ಆರ್ಟಿಸ್ಟ್ ಇರ್ಬೋದು, ಈ ಆರ್ಟಿಸ್ಟ್ಗಳಿಗೆ ಯಾವುದೇ ರೀತಿಯಾದಂಥ ಸೋಷಿಯಲ್ ಸೆಕ್ಯೂರಿಟಿ ಅವ್ರಿಗಿಲ್ಲ. ಅದಕ್ಕಾಗಿ ಫಿಲಿಂ ಚೇಂಬರ್ನ ಕಾನ್ಫಿಡೆನ್ಸ್ ತಗೊಂಡ್ಬಿಟ್ಟು ಪ್ರೊಡ್ಯೂಸರ್ ಅಸೋಸಿಯೇಷನ್ಗೂ ನಿಮ್ಮಲ್ಲಿ ಕಾನ್ಫಿಡೆನ್ಸ್ನ ತಗೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಅನುಷ್ಠಾನ ಮಾಡಬೇಕಾಗಿದ್ರೆ ತಮ್ಮದೆಲ್ಲ ಸಹಕಾರ ಬೇಕು. We require all your cooperation. ಈ ಒಂದು there is a difference of opinion in in democratic setup. Whenever there is a difference of opinion, we should mutually respect. ಅದೇನು ನೀವು ನಮ್ಮ ವಿರುದ್ಧ ಅಥವಾ ನಾವು ನಿಮ್ಮ ವಿರುದ್ಧ ಅಂತಲ್ಲ. ಈ ವ್ಯವಸ್ಥೆಯಲ್ಲಿ ಎಲ್ಲೇ ಭಿನ್ನಾಭಿಪ್ರಾಯಗಳು ಬಂದಾಗ ನಾವು ಅದನ್ನ ಸೇರಿ ಕೂಡಿ ಅದು ಹಿತದೃಷ್ಟಿಯ ನಿಮ್ಮ ಇಂಡಸ್ಟ್ರಿಯ ಹಿತದೃಷ್ಟಿಯಲ್ಲಿ ಯಾರಿಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ಒಂದು ಸೋಷಿಯಲ್ ಸೆಕ್ಯೂರಿಟಿ ಕಾರ್ಡನ್ನು ಕೊಡ್ತಕ್ಕಂಥ ನಮ್ಮ ಅವಧಿಯಲ್ಲಿ ಆಗ್ತದೆ. ಅದಕ್ಕೆ ನಿಮ್ಮ ಸಹಕಾರ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಸರ್ಕಾರ ವಿಶೇಷವಾಗಿ ಸಹ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಬಂದು ಕೂಡ ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ದುಡ್ಡು ಕೊಡೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಎಲ್ಲದಕ್ಕಿಂತ ಹೆಚ್ಚಾಗಿ ಯಾವ ರೀತಿಯಾಗಿ ನಾವು ಹೋಸ್ಟ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇವತ್ತು ನಮ್ಮ ಸೆಕ್ರೆಟರಿಗಳು, ಕಮಿಷನರ್ಗಳು ಇಷ್ಟು ದೊಡ್ಡ ಪ್ರಮಾಣವಾಗಿ ಫುಟ್ಫಾಲ್ ಆಗಿದೆ. Number of screens we have increased within a short period. You have done such wonderful job. So many films have come, screening is been done. But I request Vidyashankar ಅವರಿಗೆ, I feel I feel every year there has to be some paper submitted to the outlook of a growth of a film industry. Apart from screening, yes, it's very nice, but how do we take film industry? Because India is such a huge population, we have got one point five billion people. In, in China, they have got one lakh screens, sir. They produce only six, six hundred movies a year in China. Whereas we, we produce more than fifteen hundred movies, we have got not more than ten thousand screens. So somewhere at larger interest to take care, because this film industry can create so much, you know, valuable, it can create employment, it can create revenue more than infor- informations. ಇವತ್ತು the ನಮ್ಮಲ್ಲಿದೆ the the best part is what is I forgot the title which you have done. ಅದಲ್ಲ, ಹಾ, the the theme itself, ಈ ಸರ್ವಜನಾಂಗದ ಶಾಂತಿಯ ತೋಟ ಅಂತಕ್ಕಂಥದ್ದು ಇದೇನು ಥೀಮ್ ಇದೆ ಇವತ್ತು, ಇವತ್ತಿನ ವ್ಯವಸ್ಥೆಗೆ ಬಹಳ ಪ್ರಸ್ತುತ ಅದು. ಸೊ ಕೊನೆಯದಾಗಿ ಒಂದು ಈ ಸ್ಮಾಲ್ ಬಡ್ಜೆಟ್ ಫಿಲಿಮ್ಸಿಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಸಣ್ಣ ಬಡ್ಜೆಟ್ ಫಿಲಿಮಿಗೆ ಸ್ಕ್ರೀನ್ಗಳು ಕೊಡಿಸ್ತಕ್ಕಂಥ ವ್ಯವಸ್ಥೆ ಆಗ್ತಕ್ಕಂಥದ್ದು ಮೊದಲನೇದು ನಾವು ಪ್ರಯತ್ನ ಮಾಡಬೇಕಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಇವತ್ತು ಫಿಲಿಮ್ ರಿಲೀಸ್ ಆಗ್ಬೇಕಂತಂದ್ರೆ ಬಡೇ ದೊಡ್ಡ ಸ್ಟಾರ್ ಇದ್ರೆ ಭಾಳ ಈಸಿಯಾಗಿ ಆಗುತ್ತೆ. ಸಣ್ಣ ಬಡ್ಜೆಟ್ ಮೂವಿಗಳಿಗೆ ಒಂದು ಪ್ಲಾಟ್ಫಾರ್ಮ್ ಬರಬೇಕು. ಈ ಥರದ ನೀವು ಫಿಲಿಂ ಫೆಸ್ಟಿವಲ್ನಲ್ಲಿ ಇದ್ರ ಬಗ್ಗೆ ವಿಚಾರವನ್ನು ಮಾತನಾಡಿ ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರಗಳ ಗಮನವನ್ನು ಸೆಳೆಸಬೇಕು. ಅದ ಬಗ್ಗೆ ಪ್ರಾಂತವಾರಿಗೆ ನಮ್ಮ ತುಳು ಮೂವಿ, ತುಳು ಮೂವಿಗೆ ಥಿಯೇಟರ್ ಸಿಗೋದಿಲ್ಲ, ಯಾರು ಕೊಡ್ಬೇಕು ಯಾರು ಥಿಯೇಟ್ರು? ಸೊ ಆಡಿಯನ್ಸ್ನ ಬೆಳೆಸ್ಬೇಕಂದ್ರೆ ನಮ್ಮ ಕಲ್ಚರ್ನ, ನಮ್ಮ ವ್ಯವಸ್ಥೆನ, ನಮ್ಮ ಮದರ್ ಟಂಗ್ನ ಉಳಿಸ್ಬೇಕು. ಮದರ್ ಟಂಗ್ ಅಂದ ತಕ್ಷಣ ಏನು, ನಾನು ಯಾವ್ದು ಮಾತನಾಡ್ತೀನಿ ಅದನ್ನ ಮದರ್ ಟಂಗ್. ನನ್ನ ರಾ ನನ್ನ ನನ್ನ ರಾಷ್ಟ್ರ ಭಾಷೆ ಬೇರೆ, ನನ್ನ ರಾಜ್ಯ ಭಾಷೆ ಬೇರೆ, ನನ್ನ ಆಡ ಭಾಷೆನೇ ಬೇರೆ, ನನ್ನ ಮದರ್ ಟಂಗ್. ಸೊ ಇವತ್ತು ತುಳು ಅಂತಕ್ಕಂಥದ್ದು ಅವ್ರ ಮದರ್ ಟಂಗ್, ಅದನ್ನು ನಾವು ಅದನ್ನು ಉಳಿಸ್ಬೇಕು. ಸೊ ಹಂಗಾಗಿ ಪ್ರತಿಯೊಂದು ಮಾತೃಭಾಷೆಯ ಪಿಕ್ಚರ್ಗಳು ಆಗಿರ್ಬೋದು, ಅದಕ್ಕಾದಂಥ ಒಂದು ವ್ಯವಸ್ಥೆ, ಅದಕ್ಕಾದಂಥ ಪ್ಲಾಟ್ಫಾರ್ಮು, ಅದಕ್ಕೆ ಸ್ಫೂರ್ತಿ ಕೊಡ್ತಕ್ಕಂಥದ್ದು, ಅದಕ್ಕೆ ಸರ್ಕಾರದಿಂದ ಬೆನ್ನ ಬೆಂಬಲ ಕೊಡ್ತಕ್ಕಂಥದ್ದು ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಈ ಶಾಂತಿಯ ತೋಟ ಏನು ಮೆಸೇಜ್ ಇದೆ, ಇದು ಸಿನಿಮಾ ಇಂಡಸ್ಟ್ರಿಯಿಂದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ದೇಶದಲ್ಲಿ ಒಂದು ಒಳ್ಳೆಯ ಶಾಂತಿಯ ವಾತಾವರಣ, ಪ್ರೀತಿಯ ವಾತಾವರಣ, ಯುವಕರಿಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ದೇಶದ ಬಗ್ಗೆ ಪರಿಕಲ್ಪನೆ ಬರ್ತಕ್ಕಂಥ ಪಿಕ್ಚರ್ಗಳು ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ.